ಹಾಯ್ ಹಲೋ ಫ್ರೆಂಡ್ಸ್, ನಿಮಗೆ ಒಂದು ಖುಷಿ ವಿಚಾರ ಏನಂದರೆ, ಈಗ ನಾನು ಹೇಳ್ತಾ ಇದ್ದೀನಿ, ನಿಮಗೆ ತುಂಬ ಶಾಕ್ ಆಗುತ್ತೆ. ಏನಂತ ಅಂದರೆ ಅದು ರಿಷಿ ಬಗ್ಗೆ. ಹೌದು ಫ್ರೆಂಡ್ಸ್, ಈಗ ತಾನೇ ಒಂದು ರೀಲ್ನ ಇದು ಮಾಡಿದ್ದಾರೆ, ಲಾಂಚ್ ಮಾಡಿದ್ದಾರೆ ಸ್ಟಾರ್ ಅವರು. ಅದರಲ್ಲಿ ಏನಿದೆ ಅಂತ ಹೇಳಿದರೆ, ರಿಷಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅದೇನೆಂದರೆ, ರಿಷಿ ಅವರು ಬರ್ತಾ ಇದ್ದಾರಾ ಇಲ್ವಾ ಅನ್ನೋ ನಿಮ್ಮ ಕುತೂಹಲಕ್ಕೆ ಈಗ ತೆರೆ ಬೀಳ್ತಾ ಇದೆ. ಅದು ಏನು ಅನ್ನೋದನ್ನು ನೀವು ಎಕ್ಸಾಕ್ಟಾಗಿ ಕೇಳ್ತಾ ಇರಿ ಕೇಳ್ತಾ ಇರಿ, ಅದನ್ನು ನಾನು ಹೇಳ್ತಾ ಹೋಗ್ತೇನೆ. ಈ ಆಲ್ರೆಡಿ ಈಗ ವಸುಧರ ಕ್ಯಾರೆಕ್ಟ್ರು ತುಂಬಾ ಒಂದು ವಸುಧರ ಮತ್ತು ರಿಷಿ ಕ್ಯಾರೆಕ್ಟ್ರು ತುಂಬಾ ಇದಾಗಿತ್ತು, ಫೇಮಸ್ ಆಗಿತ್ತು. ಹೀಗಾಗಿ ಇಲ್ಲಿ ರಿಷಿ ಮತ್ತೆ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ರಿಷಿ ಮತ್ತೆ ಕ್ಯಾಮ್ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ನೋಡ್ಬೋದು, ಈ ರೀತಿಯ ಅವರ ವೇಷಭೂಷಣ ಇದೆ. ಆಟೋ ಓಡಿಸ್ತಾ ಇರುವಂತಹ ಒಂದು ಕ್ಯಾರೆಕ್ಟ್ರಲ್ಲಿ ಅವರು ಬರ್ತಾ ಇದ್ದಾರೆ. ನೋಡ್ಬೋದು ನೀವು, ಏನಿದು, ಏನು ಸಸ್ಪೆನ್ಸ್ ಇದು, ಏನು ಮತ್ತೆ ಏನು ತೆಗೆದುಕೊಂಡು ಬರ್ತಾ ಇದ್ದಾರೆ ಸ್ಟಾರ್ ಅವರು ಅನ್ನೋದನ್ನು ನಿಮಗೆ ತುಂಬಾ ಕುತೂಹಲ ಆಗಿರ್ಬೋದು. ನೀವು ಹೀಗೆ ಅದನ್ನು ವಾಚ್ ಮಾಡ್ತಾಯಿರಿ, ಹಾಗೆ ನನ್ನ ಚಾನಲನ್ನು ನೋಡ್ತಾ ಹೋಗ್ತಾ ಇರಿ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನ ನಾನು ನೀಡ್ತಾ ಹೋಗ್ತೇನೆ, ಅಪ್ಡೇಟ್ಗಳನ್ನು ನೀಡ್ತಾ ಹೋಗ್ತೇನೆ. ನೀವೆಲ್ಲ ಅಂದ್ಕೊಂಡಂತೆ ಈಗ ರಿಷಿ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ. ಮಾಡ್ತಾರೆ ಮಾಡ್ತಾರೆ ಅಂತಲೇ ಅಂತಿದ್ದರು, ಆದರೆ ಈಗ ಆಲ್ರೆಡಿ ಅವರು ಕಮ್ಬ್ಯಾಕ್ ಮಾಡಿದ್ದಾರೆ. ಅದು ಹೇಗೆಂದರೆ, ಇಲ್ಲಿ ಅಫಿಷಿಯಲ್ಲಾಗಿ ಅವರು ಅನೌನ್ಸ್ ಮಾಡಿದ್ದಾರೆ. ರಿಷಿ ಅವರು ಒಂದು ಆಟೋದ ಒಂದು ಇದರಲ್ಲಿ ನೋಡಬಹುದು, ಆಟೋ ರಾಜನ ವೇಷದಲ್ಲಿ ನೋಡ್ಬೋದಾಗಿದೆ ಅವ್ರನ್ನ. ಸೊ ಹೀಗಾಗಿ ಈಗ ನೀವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದ ರಿಷಿ ಪಾತ್ರಧಾರಿ ಮುಖೇಶ್ ಗೌಡ ಅವರು ಮತ್ತೆ ಬ್ಯಾಕ್ ಸ್ಟೇಜ್ ಇಂದ ಬಂದಿದ್ದಾರೆ. ಅವರು ಮತ್ತೆ ತಾವು ನಟನೆ ಮಾಡೋಕ್ಕೆ ಸಿದ್ಧ ಆಗಿದ್ದಾರೆ. ಈಗ ಒಂದು ಕಳೆನೇ ಬರುತ್ತೆ, ಮತ್ತೆ ಹೈಕ್ ಕ್ರಿಯೇಟ್ ಆಗುತ್ತೆ, ನೋಡ್ಬೋದು ನೀವು. ಇದು ಮತ್ತೆ ಸೀರಿಯಲ್ ಬ್ಲಾಕ್ ಬಾಸ್ಟರ್ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಮತ್ತು ಇವರು ಕಮ್ ಬ್ಯಾಕ್ ಮಾಡಿದ್ದಾರೆ. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ ಈ ಖುಷಿ ವಿಚಾರ ತಿಳಿದು? ಈಗ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು ಮತ್ತು ರಿಷಿ ಮತ್ತು ವಸುನ ಜೋಡಿ ನೋಡೋಕ್ಕಂತೂ. ಸೊ ಹೀಗಾಗಿ ನೀವೆಲ್ಲರೂ ಕಮೆಂಟ್ ಕೂಡ ಮಾಡ್ತಾಯಿದ್ರಿ, come back come back Rishi, come back ಅಂತ ಹೇಳಿ. ಸೊ ಹೀಗಾಗಿ ನಿಮಗೋಸ್ಕರನೇ ಈ ಸುದ್ದಿಯನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಅಫಿಷಿಯಲಾಗಿ ಅವರು ಕೂಡ ಅನೌನ್ಸ್ ಮಾಡಿ ಆಯಿತು. ಸೊ ಈ ರೀತಿಯಾಗಿ ರಿಷಿ ಅವರು ಬರ್ತಾ ಇದ್ದಾರೆ, ನೋಡ್ಬೋದು. ಪಿಕ್ಸ್ನೆಲ್ಲ ಹಾಕಿದ್ದೀನಿ ನಾನು. ಸೊ ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ ಅನ್ನೋದು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ವಿಷಯಗಳನ್ನು ಮತ್ತು ಕಮ್ಬ್ಯಾಕ್ ವಿಷಯಗಳನ್ನು ಅಥವಾ ಯಾವುದೇ ರೀತಿಯ ವಿಷಯವು ಸೀರಿಯಲ್ ವಿಚಾರವಾಗಿ ಈ ರೀತಿಯ ಅಪ್ಡೇಟ್ಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ನಿಮಗೇನು ಅನಿಸುತ್ತೆ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದಾಗಿದೆ. ನಿಮಗೆ ಈ ರಿಷಿಯ ಪಾತ್ರಧಾರಿ ನೋಡಿ ತುಂಬಾ ಖುಷಿಯಾಗಿರ್ಬೋದು ಮತ್ತು ಕಮ್ಬ್ಯಾಕ್ ಮಾಡಿರೋದು. ಸೊ ಹೀಗೆ ನೋಡ್ತಾ ಹೋಗಿ, ಸೀರಿಯಲ್ನ ಯಶಸ್ವಿಗೊಳಿಸ್ತಾ ಹೋಗಿ, ಹಾಗೆ ನನ್ನ ಚಾನಲ್ಗೂ ಕೂಡ ಸಪೋರ್ಟ್ ನೀಡ್ತಾ ಹೋಗಿ. Thank you for watching friends, please subscribe my channel.